ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ಈಸಿಯಾಗಿ ಟೇಸ್ಟಿಯಾಗಿರುವಂಥ ಚಕ್ಕಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಇನ್ನೂರೈವತ್ತು ಗ್ರಾಮು ಉದ್ದಿನಬೇಳೆ, ಖಾರ ಇರುವಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಬೇಯಿಸ್ಕೋತೀನಿ. ನಂತರ ಅದನ್ನು ರುಬ್ಬು ಸಹ ಇಟ್ಕೋತೀನಿ. ಅಕ್ಕಿ ಹಿಟ್ಟು ಒಂದು ಕೆ ಜಿ, ನಂತರ ಎಳ್ಳು, ಜೀರಿಗೆ, ಸ್ವಲ್ಪ ಬೆಣ್ಣೆ, ನಾವು ರುಬ್ಬಿಟ್ಕೊಂಡಿರೋ ಅಂಥ ಹಿಟ್ಟು ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿ ನಾನು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ರೈಸು ಮತ್ತು ಗಿಣ್ಣ ಮಾಡೋದಕ್ಕೆ ಇಟ್ಟಿದೆ. ನಮ್ಮ ಮಲೆನಾಡು ಶೈಲಿ ಗಿಣ್ಣ ತುಂಬ ಟೇಸ್ಟಿಯಾಗಿರುತ್ತೆ, ನಮ್ಮ ಮನೇಲಿ ಎಲ್ಲರಿಗೂ ಸಹ ಇಷ್ಟ. ನೀವು ಉದ್ದಿನಬೇಳೆ ಬೇಯಿಸ್ಕೋಬೇಕಾದ್ರೆ ತುಂಬ ನೀರು ಹಾಕಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ನಂತರ ಅಕ್ಕಿನ ತೊಳೆದು ಒಣಗಿಸಿರೋ ಅಂಥ ಹಿಟ್ಟಲ್ಲಿ ಮಾಡಿದ್ರೆ ತುಂಬ ಇನ್ನೂ ತುಂಬ ಚೆನ್ನಾಗಿ ಚಕ್ಕಲಿ ಬರುತ್ತೆ. ನೋಡಿ, ಈಗ ಹಿಟ್ಟು ಚೆನ್ನಾಗಿ ನೆಂದಿದೆ. ನಾನು ನಾದ್ಕೊಂಡು ನಾನು ಚಕ್ಕಲಿ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಬೇಕಾದ್ರೆ ನೀವು ತುಂಬ ಸರಿ ಕೈ ಆಡೋದಕ್ಕೆ ಹೋಗಬೇಡಿ. ಒಂದು ಸೈಡ್ ಬೆಂದಿದೆ ಅಂದಾಗ ನೀವು ಕೈ ಆಡ್ಕೊಂಡ್ರೇ ಸಾಕು. ನೋಡಿ, ಇವಾಗ ತುಂಬ ಗಾಢವಾಗಿ ಬೇಯಿಸಬಾರ್ದು, ಮೊದಲೇ ನೀವು ತೆಗೆದುಬಿಡಬೇಕು. ನೋಡಿ, ಈ ಕಲರ್ ಇದ್ರೇ ಸಾಕು. ತುಂಬ ಚೆನ್ನಾಗೂ ಸಹ ಇರುತ್ತೆ. ನೋಡಿ, ಕ್ರಿಸ್ಪಿಯಾಗಿ ತುಂಬ ಎಣ್ಣೆನೂ ಸಹ ಕುಡ್ದಿರಲ್ಲ. ಈಸಿಯಾಗಿ ಮಾಡ್ಕೊಳೋ ಅಂಥ ಚಕ್ಕಲಿ ಇದು. ನೀವು ಮನೇಲಿ ಒಮ್ಮೆ ಮಾಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. Thank you.